ಅಂಥವಳ ಮೇಲೆ ಕೈ ಮಾಡ್ತೀಯಲ್ಲೋ? ನನ್ನ ಕಣ್ಣೆದುರಿಗೆ ನನ್ನ ಸೊಸಿ ಮೇಲೆ ಕೈ ಮಾಡ್ತೀಯ ಅಂದ್ರ ಎತ್ತಿದ ಕೈನ ಕತ್ತರಿಸಿ ಹಾಕ್ಬಿಡ್ತೀನಿ.
ಗೌಡ್ರಿ, ಮನೇಲಿ ಇದ್ದೀರೇನು? ಹುಷ್ಯಪ್ಪ, ನಿಮ್ಮ ಮನೆ ಹುಡ್ಕೋದ್ರೊಳಗಾಗಿ ಸಾಕು ಸಾಕಾಗಿ ಹೋತ್ ನೋಡ್ರಿ ನಮ್ಗ.
ಏ ಶಿವನಗೌಡ, ಯಾರು ಇವನು?
ನಾನ್ ಗೌಡ್ರಿ ರಣ ಹತ್ತು ರತನ್. <laughs> ಇವರು ನಮ್ಗೆ ಭಾವನಾಗ್ಬೇಕು, ನೀವು ನಮ್ಗೆ ಬೀಗರಾಗ್ಬೇಕು.
ಏಯ್, ನೀನ್ ಯಾವ ಸೀಮೆ ಬೀಗನಾಗ್ಬೇಕು ನನಗ?
ಇದು ಒಳ್ಳೆ ಕತೆ ಆಯ್ತಲ್ಲ, ಇಡೀ ಊರಿಗೆ ಗೊತ್ತಿರೋ ವಿಷಯ ನಿಮಗ್ ಗೊತ್ತಿಲ್ಲ ಏನು? ಶಾಸ್ತ್ರೋಕ್ತವಾಗಿ ಮದುವೆ ಆದ್ರೇನೆ ನೀವು ನಮ್ಗೆ ಬೀಗರಾದಂಗೆ ಏನು? ನಮ್ಮನೇಲೆಲ್ಲ ಆ ಪದ್ಧತಿ ಇಲ್ಲಪ್ಪ. ನಮ್ಮ ತಂದೆ ಹತ್ರ ಯಾರು ಬಂದು ಹೋಗ್ತಾರೋ ಅವರೇ ನಮ್ಮ ಭಾವ, ಅವ್ರ ಮನೆಯವರೇ ನಮ್ಮ ಬೀಗರು. <laughs>
ಜಾಡ್ ಸ್ವಾಧ್ಯ ಅಂದ್ರೆ ಮೂವತ್ತೆರಡು ಹಲ್ಲು ಉದುರ್ ಬಿಡ್ಬೇಕು. ಅಯೋಗ್ಯನ್ ತಂದು ನನ್ನ ಮನೆ ಹತ್ತಿರ ತುಳಿಯೋ ಯೋಗ್ಯತೆ ಅನ್ನೋದು ನೀನು ಬೇಗನ ಆಗ್ತಾನಂತ. ಏ ಶಿವನಗೌಡ, ಮೊದಲು ಈ ಪಾಪಿನ ಮನೆಯಿಂದ ಹೊರಗಾಕು.
ಹಾ, ಹೋಗು ಅಂದ ತಕ್ಷಣ ಹೋಗೋದಕ್ಕೆ ಬಂದಿಲ್ಲ ರೀ ನಾನು. ನನಗೆ ಈ ಮನೆ ಮೇಲೆ ಹಕ್ಕಿದೆ. ನಾನು ಮನಸ್ಸು ಮಾಡಿದ್ರೆ ನಿಮ್ಮನೆ ಮನೆ ಖಾಲಿ ಮಾಡಿಸ್ತೀನಿ. ಹಾ,
ಏನೊಂದು ಹಲಕ ನನ್ನ ಮಗನ.
ಇಳಿಸ್ರಿ ಕೈನ. ಈ ಒಡೆಯದು ಬಡದೆಲ್ಲ ನನ್ನ ಹತ್ರ ಇಟ್ಕೋಬೇಡಿ. ನಿಮ್ಮ ಮಗ ಬರೆದು ಕೊಟ್ಟ ಕಾಗದ ಪತ್ರ ಇಲ್ಲೇ ಐತೆ, ಕಂಡ್ಬಿಟ್ಟು ನೋಡ್ರಿ.
ಸುಳ್ಳು ಹೇಳ್ತೀಯಲ್ಲೇ ಖತರ್ನಾಕ್.
ಏ ಶಿವನಗೌಡ, ಒಂದ್ ಹೆಜ್ಜೆ ಮುಂದಿಟ್ರೆ ಗುಂಡು ಹಾಕಿ ಕೊಂದು ಬಿಡ್ತೀನಿ. <laughs> ನೀನು ಬರೆದು ಕೊಟ್ಟ ಕಾಗದ ಪತ್ರ ನನ್ನ ಕೈಯಾಗ ಐತಿ. ಇದನ್ನೇ ತಗೊಂಡು ಕೋರ್ಟ್ ಹೋಗ್ತೀನಿ. ಕೋರ್ಟ್ ಮುಖಾಂತರ ನಿಮ್ಮ ಮನೆ ಖಾಲಿ ಮಾಡಿಸ್ತೀನಿ. ಹಾ
ಸುತ್ತ ಹತ್ತಳ್ಳಿಯಾಗ ನ್ಯಾಯ ಹೇಳುವ ಮನೆತನ ನಮ್ದು. ಅಂಥದ್ದು ಬೀದಿ ನಾಯಿಗಳೆಲ್ಲ ನಮ್ಮ ಮನೆಗೆ ಬಂದು ಕೋರ್ಟು ಕಚೇರಿ ಅಂತ ಮಾತಾಡುವಂಗ ಮಾಡಿಟ್ಟಲ್ಲೋ. ಥು, ನಿನ್ನಂತವನಿಗೆ ತಂದೆಯಾಗಿ ಬಾಳೋದಕ್ಕಿಂತ ವಿಷ ತಗೊಂಡು ಸಾಯುವುದೇ ಮೇಲು.
ಇಲ್ಲಪ್ಪ, ನಾನು ನಿನಗೆ ಆಸ್ತಿನ ಬರೆದು ಕೊಟ್ಟಿಲ್ಲ. ಆ ರಾಮ್ಜಿ ಸೆಟ್ ಹತ್ರ ಸಾಲ ಮಾಡಿರ್ಬೇಕಾದ್ರೆ ಕಾಗದ ಪತ್ರನ ಹಣ ಇಟ್ಟಿದ್ದು ನಿಜ. ಆದ್ರೆ ಆ ಕಾಗದ ಪತ್ರ ಈ ನೀಚ ಹತ್ರ ಹೇಗೆ ಬಂತ ಗೊತ್ತಿಲ್ಲ.
ಆಹಾ, ನೀವ್ ಹೇಗೆ ನಮ್ಮ ಮನೆಗೆ ಬಂದು ಹೋಗ್ತೀರೋ ಹಾಗೇನೆ ರಾಮಜಿ ಶೆಟ್ಟಿ ಕೂಡ ನಮ್ಮ ಮನೆಗೆ ಬಂದು ಹೋಗೋ ಗಿರಾಕಿ. ಅವನು ಮಾಡಿದ ಹತ್ತು ಲಕ್ಷ ರೂಪಾಯಿ ಸಾಲಕ್ಕೆ ನಿಮ್ಮನೆ ಕಾಗದ ಪತ್ರನ ನನ್ನ ಕೈಲಿ ಕೊಟ್ಟು ನೀವೇ ವಸೂಲು ಮಾಡ್ಕೊಳ್ಳಿ ಅಂತ ಹೇಳ್ದ. ಈಗ ಹೇಳ್ರಿ, ಹತ್ತು ಲಕ್ಷ ರೂಪಾಯಿ ಕಟ್ಟಿ ಮನೆ ಉಳಿಸ್ಕೊತೀರೋ ಅಥವಾ ಮಾಡೋ ಸಾಲಕ್ಕೆ ಮನೆ ಬಿಟ್ಟು ಹೋಗ್ತೀರೋ?
ಚಾಂಡಾಲ, ನಿನ್ನ ಜೊತೆ ನನಗೇನ ಮಾತು? ನಾನು ನೇರವಾಗಿ ಹೋಗಿ ಮಾಲನ ಕೇಳ್ತೀನಿ.
ಇರಿ, ಇಷ್ಟೆಲ್ಲ ಅವಮಾನ ಆದ್ರೂ ಅವಳೇ ಬೇಕಾ ನಿಮ್ಗೆ? ನನ್ನ ಪ್ರಾಣ ಹೋದ್ರೆ ಸರಿ, ಮತ್ತೆ ಆ ಮನೆಗೆ ಹೋಗೋದಕ್ಕೆ ನಾನು ಬಿಡೋದಿಲ್ಲ.
ಅಮ್ಮ ತಾಯಿ, ನಿನ್ನ ಗಂಡನ ಸರಿಗಿನಲ್ಲಿ ಕಟ್ಕೊಂಡು ಪೂಜೆ ಮಾಡು. ಯಾರು ಬೇಡ ಅಂತಾರ? ನನ್ನ ಹತ್ತು ಲಕ್ಷ ರೂಪಾಯಿ ಏನ್ ಹೇಳ್ತೀಯ?
ಅಣ್ಣ, ಸ್ವಲ್ಪ ತಾಳಿ.
ಹ್ಮ್, ತಾಳ್ತೀನಿ. <laughs> ಈ ರತನ್ಲಾಲ್ನ ಇನ್ನೊಂದು ಮುಖ ನೀವು ನೋಡಿಲ್ಲ. ನಾನು ಮನಸ್ಸು ಮಾಡಿದ್ರೆ ಬೀದಿಲಿ ಭಿಕ್ಷೆ ಬಿಡೋಕ್ ಹಚ್ತೀನಿ. ಹಾ, ಏನಂತ ತಿಳಿದ್ರಿ ನನ್ನ?
ಇವ ನನ್ನ ತಾಯಿ ನನಗಾಗಿ ಕೊಟ್ಟ ಬಂಗಾರದ ಒಡವೆಗಳು. ಇದನ್ನು ತೆಗೆದುಕೊಂಡು ಈ ಮನೆ ಕಾಗದ ಪತ್ರ ಕೊಡಿ ಅಣ್ಣ.
ಇಲ್ಲವ, ನೀನು ಈ ಮನೆಯ ಮಹಾಲಕ್ಷ್ಮಿ ತಾಯಿ. ನಿನ್ನ ತಾಯಿ ನಿನಗೆ ಪ್ರೀತಿಯಿಂದ ಕೊಟ್ಟ ಬಂಗಾರ ಅದು. ಅದನ್ನು ನೀನು ಕೊಡಬೇಡವ. ಇದಕ್ಕೆ ನಾನು ಏನಾದ್ರು ಒಂದು ಬೇರೆ ವ್ಯವಸ್ಥೆ ಮಾಡ್ತೀನಿ ತಾಯಿ.
ಬಾಬಾ, ಈ ಬಂಗಾರ ಇರೋದು ಆಪತ್ಕಾಲದಲ್ಲಿ ಉಪಯೋಗವಾಗ್ಲಿ ಅಂತ. ನೀವೇನ್ ಬೇಜಾರು ಮಾಡ್ಕೋಬೇಡಿ, ತಗೊಳ್ಳಿ ಅಣ್ಣ.
ಈಗ ಹೋಗ್ತೀನಿ, ಇದನ್ನ ತೂಕಕ್ಕೆ ಹಾಕಿಸ್ತೀನಿ. ನನ್ನ ಲೆಕ್ಕಕ್ಕೆ ಸರಿ ಬರಲಿಲ್ಲ ಅಂದ್ರೆ ಮತ್ತೆ ಬರ್ತೀನಿ. ಹಾ,
ಶೀಲಾ, ನೀನು ಈ ಮನೆಯ ಭಾಗ್ಯಲಕ್ಷ್ಮಿ ತಾಯಿ. ಈ ಅವಿವೇಕಿ ಮಗನಿಂದ ಬೇರೆಯವರ ಪಾಲಾಗುತ್ತಿದ್ದ ಈ ಮನೆಯನ್ನ ಸೊಸೆಯಾಗಿ ನೀನು ಉಳಿಸಿಕೊಂಡು ನನ್ನ ಮರ್ಯಾದೆ ಉಳಿಸಿದ ತಾಯಿ.
ಓಹೋ, ಏನು ಮಾವ ಸೊಸಿ ಯಾವ್ದೋ ದೊಡ್ಡ ವಿಚಾರದಾಗ ಇದ್ದಂಗೆ ಐತಿ. ಎಲ್ಲ ಇವನ ಶಿವನಗೌಡನ ಮನೆಗಾದನಲ್ಲ.
ಬಾಯಿ ಮಾಮಿ, ಈ ಅವಿವೇಕಿ ನನ್ನ ಮಗ ತನ್ನ ದುಶ್ಚಟಕ್ಕೆ ಈ ಮನೆ ಒತ್ತಿ ಇಟ್ಟು ಸಾಲ ಮಾಡಿದ್ದ.
ಏನಂದಿ?
ಹೂನಪ್ಪ, ಆ ಸಾಲಗಾರರು ಬಂದು ನಮ್ಮನ್ನು ಮನೆ ಬಿಡಿಸಕ್ ತಯಾರಾಗಿದ್ರು.
ಹ
ನನ್ನ ಸೊಸಿ ತನ್ನ ಹತ್ರ ಇರೋ ಬಂಗಾರನೆಲ್ಲ ಕೊಟ್ಟು ಈ ಮನೆನೂ ಉಳಿಸ್ಕೊಂಡು ನನ್ನ ಮರ್ಯಾದೆನೂ ಉಳಿಸಿದ್ಲಪ್ಪ.
ನೋಡ್ಗೌಡ, ಮನೆ ಒತ್ತಿ ಹಾಕಿ ಸಾಲ ಮಾಡುವಷ್ಟು ಹೆಮ್ಮರವಾಗಿ ಬೆಳೆದು ಬಿಟ್ಟೈತೇನಪ್ಪ ನಿನ್ನ ದುಶ್ಚಟ. ಯಾವಾಗ ಬುದ್ಧಿ ಬರುತ್ತಪ್ಪ ನಿನಗ? ಇರ್ಲಿ, ನಿಮ್ಮನ್ನ ಮನೆ ಬಿಡ್ಸಾಕ ಬಂದ ಆ ಮಹಾನುಭಾವ ಯಾರಪ್ಪ?
ಅವನ್ಯಾವನೋ ಈ ಪುಣ್ಯಾತ್ಮ ಇಟ್ಕೊಂಡಾನಲ್ಲ, ಆಕೆ ಅಣ್ಣ ಅಂತ ಅವ ಬಂದಿದ್ದ. ಅವನ ಹೆಸರು ರತನ್ ಲಾಲ್ ಅಂತ.
ರತನ್ಲಾಲ್. ಈ ಹೆಸರು ನಾನು ಎಲ್ಲೋ ಕೇಳ್ದಂಗೈತೆ ಗೌಡ.
ಅವನ್ ಯಾವನೋ ರತನ್ಲಾಲ್ ಅಂತ ಅಮ್ಮ ಬಂದು ನನ್ನ ಗಂಡಗೆ ರೊಕ್ಕ ಕೊಟ್ಟು ನನ್ನ ಎರಡು ಮಕ್ಕಳು ತಗೊಂಡು ಹೋಗಿದ್ದ. ನಾ ಹೋಗಿ ಆಟ ಬಿದ್ದು ಜಗಳ ಆಡಿ ಒಂದು ಕೂಸಿನ ಕಸ್ಕೊಂಡು ಬಂದೀನಿ. ನಾನು ಇನ್ನೂ ಒಂದು ಕೂಸು ಅವ್ರ ಹಂತೆಕ ಐತಿ ಭಯ್ಯ, ಅವ್ರ ಹಂತೆಕ ಐತಿ.
ಶಾಂತವ್ವ, ಶಾಂತವ್ವ,
ಮಾಮಿ, ಯಾಕೋ ನನ್ನ ತಂಗಿ ನೆನೆಸ್ಕೊಂಡು ಯಾಕೋ ದುಃಖಕತ್ತಿ? ಆಕೆ ಸತ್ತು ಇಷ್ಟು ವರ್ಷ ಆದ್ರೂ ನಮ್ಮ ಕನಸು ಮನಸ್ಸಿನಾಗೂ ಇಲ್ಲದ ನನ್ನ ತಂಗಿ ಇವತ್ತ್ಯಾಕೋ ನಿನಗೆ ನೆನಪಾದ್ಲು?
ಸತ್ತ ನಾಲ್ಕು ದಿನಕ್ಕೆ ಮರೆಯುವಂತಾಕಿ ಅಲ್ಲಪ್ಪ ನಿನ್ನ ತಂಗಿ. ಆಕೆ ಸಾಯ್ಬೇಕಾದ್ರೆ ನನಗೊಂದು ದೊಡ್ಡ ಜವಾಬ್ದಾರಿ ವಹಿಸಿದ್ಲು. ನಾನು ಆ ಜವಾಬ್ದಾರಿನ ನಿಭಾಯಿಸಿನಿ ಅಂತ ಮಾಡ್ಕೊಂಡಿದ್ನಿ. ಆದ್ರೀಗ ಆ ರತನ್ ಲಾಲ್ ಅನ್ನೋ ಹೆಸರು ಕೇಳಿದ ಮೇಲೆ ನನ್ನ ಜವಾಬ್ದಾರಿ ಇನ್ನೂ ಮುಗಿದಿಲ್ಲ ಅಂತ ಶಾಂತವ್ವ ಎಚ್ಚರಿಸಂಗಾತು ಗೌಡ, ಎಚ್ಚರಿಸಂಗಾತು.
ನಿನ್ನ ಬಗಟಿನ ಮಾತು ಅರ್ಥ ಆಗ್ಲಿಲ್ಲ, ಪಾಸ ಬಿಡಿಸಿ ಹೇಳು.
ಈಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನಿನ್ನ ಅಳಿಯ ವಿಷಕಂಠ ನಿನ್ನ ತಂಗಿನ ಕೊಲೆ ಮಾಡಿದ ಪ್ರಸಂಗ ನಿನಗೆ ನೆನಪಿರ್ಬೇಕಲ್ಲ?
ಹೆಂಗ ಮರಿಲಿ ಮಾಮಿ, ಆ ನೀಚಿನ ಕೈಯಿಂದ ಕೊಲೆಯಾಗಿ ಸತ್ತ ನನ್ನ ತಂಗಿ ನಾನು ಹೆಂಗೋ ಮರಿಲಿ?
ಆಕೆಗೆ ಎರಡು ಹೆಣ್ಣು ಕೂಸುಗಳಿದ್ದದ್ದು ನಿನಗೆ ಗೊತ್ತೈತಿ.
ಗೊತ್ತೈತಪ್ಪ, ಆ ನೀಚ ವಿಷಕಂಠ ಎರಡು ಕೂಸುಗಳನ್ನ ಮಕ್ಕಳಿಲ್ಲದ ದೊಡ್ಡ ಶ್ರೀಮಂತರಿಗೆ ಮಾರಾಟ ಮಾಡ್ಯಾನ ಅಂತ ಬಾಳ ದಿನದ ಮೇಲೆ ಗೊತ್ತಾತು. ನಾನು ಸಾಕಷ್ಟು ಹುಡುಕಿಸಿದ್ನಪ್ಪ, ನನ್ನ ಪ್ರಯತ್ನಕ್ಕೆ ಫಲ ಸಿಗಲಿಲ್ಲ. ಕೊನೆಗೆ ಶ್ರೀಮಂತರ ಮನೆ ಬೆಳೆಯಾಕತ್ತವ, ಬೆಳಿಲಿ ಬಿಡು ಅಂತ ನಾನು ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಅದೆ.
ಇಲ್ಲ ಗೌಡ, ನಿನ್ನ ಅಳಿಯ ವಿಷಕಂಠ ಕೂಸುಗಳನ್ನ ಮಾರಿಕೊಂಡಿದ್ದು ಮಕ್ಕಳಿಲ್ಲದ ದೊಡ್ಡ ಶ್ರೀಮಂತರಿಗಲ್ಲಪ್ಪ, ದಿಕ್ಕಿಲ್ಲದ ಪರದೇಶಿ ಹೆಣ್ಣು ಕೂಸುಗಳನ್ನ ಖರೀದಿ ಮಾಡಿ ವ್ಯಭಿಚಾರದ ಅಡ್ಡೆ ನಡೆಸೋ ಆ ರತನ್ ಲಾಲ್ ಅನ್ನೋ ದಂಧೆಕೋರಗ.
ಮತ್ತ
ಹಾ, ನಿನಗಿಂತ ಮೊದಲು ಶಾಂತವನ್ನ ಭೇಟಿಯಾದವ ನಾನು. ಮಾರಾಟ ಮಾಡಿದ ಕೂಸುಗಳಲ್ಲಿ ಒಂದು ಕೂಸಿನ ತಂದು ನನ್ನ ಕೈಯಾಗ ಕೊಟ್ಟು, ಭಯ್ಯ ಈ ಕೂಸಿನ ನೀನೇ ಜೋಪಾನ ಮಾಡಿ ನನ್ನ ಅಣ್ಣನ ಮಗ ಶಿವಗ ಕೊಟ್ಟ ಮದುವೆ ಮಾಡಬೇಕು ಅಂತ ನನ್ನಿಂದ ವಚನ ತಗೊಂಡು ಪ್ರಾಣ ಬಿಟ್ಲು ಶಾಂತವ್ವ. ಗೌಡ, ಶಾಂತವ್ಗ ಕೊಟ್ಟ ಮಾತಿನಂಗ ನನ್ನ ಮಗಳನ್ನ ನಿನ್ನ ಮನೆಗೆ ಕೊಟ್ಟಿನೋ, ನಿನ್ನ ಮನೆಗೆ ಕೊಟ್ಟಿನಿ.
ಹಾಗಾದ್ರೆ ಅಪ್ಪ, ನಾನು ಒಳ್ಳೆ ತಂದೆ ತಾಯಿಗಳಿಗೆ ಹುಟ್ಟಿದ ಮಗಳೇ, ವ್ಯಭಿಚಾರ ಕೊಟ್ಟಿದ್ದ ಮಗಳಲ್ಲ.
ಹೌದವ್ವ. ಛೇ ಛೇ, ಎಂತ ಮಾತು ಅಂತ ಮಾತಾಡ್ತೀಯವ್ವ. ನಿನ್ನ ತಂದೆ ನೀಚನಾಗಿದ್ರು ನಿನ್ನ ತಾಯಿ ಮಹಾಸಾಧ್ವಿ. ಮಕ್ಕಳಿಗಾಗಿ ತನ್ನ ಪ್ರಾಣವನ್ನೇ ಬಲಿ ಕೊಟ್ಲವ ನಿಮ್ಮವ್ವ.
ಕೇಳಿದ್ರೇನ್ರಿ ನನ್ನ ತಂದೆ ಹೇಳಿದ ಮಾತು? ನೀವು ಮಾತು ಮಾತಿಗೂ ವ್ಯಭಿಚಾರ ಕೊಟ್ಟಿದ್ದ ಮಗಳು ಅಂತ ನನ್ನನ್ನು ಹೀಯಾಳಿಸಿ ದೂರ ಇಡ್ತಿದ್ರಿ. ನಿನ್ನ ಹುಟ್ಟಿನ ಮೂಲ ತಿಳ್ಕೊ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರಿ. ನನ್ನ ಹುಟ್ಟಿನ ಮೂಲ ನಿಮ್ಮ ವಂಶದಾಗ ಐತ್ರಿ, ನಿಮ್ಮ ಇರ್ಲಿ.
ಶಿವನಗೌಡ, ನಿನ್ನ ಹೆಂಡತಿ ಬಾಲಿ ಬೆಳೆದದ್ದು ಈ ಮುಸಲ್ಮಾನರ ಮನೆಯಾಗ, ಆದ್ರೆ ಹುಟ್ಟಿದ್ದು ನಿನ್ನ ಸೋದರತ್ತಿ ಹೊಟ್ಟೆಯಾಗು. ನೋಡಪ್ಪ, ಇಷ್ಟು ದಿನ ಆಗಿದ್ದೆಲ್ಲ ಆಗೋಯ್ತು. ಇನ್ನು ಮೇಲಾದ್ರೂ ನನ್ನ ಮಗಳು ಕೂಡ ಚಂದಾಗಿ ಬಾಳೆ ಮಾಡಪ್ಪ. ನೀವಿಬ್ರು ಅಚ್ಚುಕಟ್ಟಾಗಿ ಬಾಳೆ ಮಾಡೋದನ್ನ ಕಣ್ತುಂಬ ನೋಡ್ಬೇಕು ಅಂತ ಹೇಳಿ ನಾನು ನಿಮ್ಮಪ್ಪ ದೊಡ್ಡ ಆಸೆ ಇಟ್ಕೊಂಡು ಕಾಯಕತ್ತೀವಿ. ನಮ್ಮ ಆಸೆ ನಿರಾಶೆ ಮಾಡಬೇಡಪ್ಪ, ನಿರಾಶೆ ಮಾಡಬೇಡ.
ಚಾಚಾ, ನಮ್ಮ ಮನೆತನದ ಕಥೆನ ನಿಮ್ಮ ಬಾಯಿಂದ ಕೇಳಿದ್ಮೇಲೂ, ನನ್ನ ಹೆಂಡತಿಯ ಹುಟ್ಟಿನ ಮೂಲ ಗೊತ್ತಾದ್ಮೇಲೂ ನಾನು ಬದಲಾಗದೆ ಹೋದ್ರೆ ನನ್ನ ಬದುಕಿಗೆ ಯಾವ ಅರ್ಥನೂ ಇಲ್ಲ ಚಾಚಾ, ಯಾವ ಅರ್ಥನೂ ಇಲ್ಲ. ಅಪ್ಪ, ನಿಮ್ ಜೊತೆ ತುಂಬಾ ಕಠೋರವಾಗಿ ನಡ್ಕೊಂಡೆ, ನಿಮ್ಮ ಮನಸ್ಸಿಗೆ ತುಂಬಾ ನೋವು ಕೊಟ್ಬಿಟ್ಟೆ. ದಯವಿಟ್ಟು ನನ್ನ ತಪ್ಪನ್ನೇ ಕ್ಷಮಿಸಿ. ಇಲ್ಲ, ನೀನು ಬಂದು ಇಷ್ಟು ದಿವಸ ಆದ್ರೂ ನಿನಗೆ ಸುಖ, ಶಾಂತಿ, ನೆಮ್ಮದಿ ನನ್ನಿಂದ ಯಾವುದೂ ಸಿಗ್ಲಿಲ್ಲ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ತೀಯ?
ಹೋಗ್ಲಿ ಬಿಡಿ, ಈಗ್ಲಾದ್ರೂ ಬುದ್ಧಿ ಬಂತಲ್ಲ.
ಉಮಾಮಿ, ಇದನ್ನೆಲ್ಲ.